ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ರಾಜ್ಯಾದ್ಯಂತ ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಗೊಂಡಿದೆ. ಈ ಹಿಂದೆ ಸಲ್ಲಿಸಿದ್ದ ಮನವಿಯನ್ನ ಸರ್ಕಾರ ಪುರಸ್ಕರಿಸಿಲ್ಲ, ಸರಿಯಾಗಿ ಅನುಷ್ಠಾನಗೊಂಡಿಲ್ಲ ಅನ್ನುವ ಕಾರಣವನ್ನ ಮುಂದಿಟ್ಟುಕೊಂಡು ರಾಜ್ಯಾದ್ಯಂತ ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭವಾಗಿದೆ. ದಕ್ಷಿಣಕನ್ನಡ, ಉಡುಪಿ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಗೊಂಡಿದೆ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆ ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಫೆಬ್ರವರಿ ಹತ್ತರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನೀಡಿದ ಕರೆಯ ಮೇರೆಗೆ ಬ್ರಹ್ಮಾವರ ತಾಲೂಕು ಆಡಳಿತಾಧಿಕಾರಿಗಳ ಸಂಘದಿಂದ ಬ್ರಹ್ಮಾವರ ತಾಲೂಕು ಆಡಳಿತ ಸೌಧದ ಮುಂದೆ ಕಪ್ಪು ಬಟ್ಟಿ ಧರಿಸಿ ಶಾಂತ ರೀತಿಯ ಮುಷ್ಕರ ಆರಂಭಗೊಂಡಿದೆ. ಗ್ರಾಮ ಆಡಳಿತಾಧಿಕಾರಿಗಳು ಕಂದಾಯ ಇಲಾಖೆಗೆ ಸಂಬಂಧಿಸಿದ ಹಲವಾರು ಕೆಲಸಗಳಿಗೆ ಇಂದಿನ ತಂತ್ರಜ್ಞಾನಕ್ಕೆ ಸರಿಹೊಂದುವ ಲ್ಯಾಪ್ಟಾಪ್, ಇಂಟರ್ನೆಟ್, ಪೀಠೋಪಕರಣ, ಅಧಿಕ ಕೆಲಸದ ಒತ್ತಡ ಸೇರಿದಂತೆ ಅನೇಕ ಸಮಸ್ಯೆಯ ಬೇಡಿಕೆ ಈಗಾಗಲೇ ಒಂದು ಬಾರಿ ಮುಷ್ಕರ ಮಾಡಿದಾಗ ಸರ್ಕಾರ ನೀಡಿದ ಭರವಸೆ ಕೂಡ ಈಡೇರಿಸದ ಕಾರಣಕ್ಕೆ ಮತ್ತೆ ಮುಷ್ಕರ ಮಾಡಲಾಗಿದೆ. ಸಂಘದ ಜಿಲ್ಲಾಧ್ಯಕ್ಷ ಭರತ್ ಶೆಟ್ಟಿ, ತಾಲೂಕು ಅಧ್ಯಕ್ಷ ಡಿಸಿ ರಾಘವೇಂದ್ರ ಕುಮಾರ್ ಸೇರಿದಂತೆ ಅನೇಕರು ಈ ಮುಷ್ಕರದಲ್ಲಿ ಭಾಗಿಯಾದರು.
ಹಮ್ಮಿಕೊಂಡಿದ್ದೇವೆ. ಬ್ರಹ್ಮಾವರ ತಾಲೂಕು ಗ್ರಾಮಾಡಳಿತಾಧಿಕಾರಿಗಳು ಎಲ್ಲರೂ ಕೂಡ ಈ ಮುಷ್ಕರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಮುಷ್ಕರದ ಕಾರಣ ಏನಂತಂದ್ರೆ, ನಮಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿಲ್ಲ, ಮತ್ತೆ ಸೇವಾ ಸೌಕರ್ಯಗಳನ್ನು ಕೂಡ ನಮ್ಮನ್ನ ನಮ್ಗೆ ಸೇವಾ ಸೌಕರ್ಯಗಳಲ್ಲೂ ಕೂಡ ಕಡೆ ಕಡೆಗಣಿಸಿದ್ದಾರೆ. ಈ ಎಲ್ಲಾ ವಿಷಯಗಳನ್ನ ಮುಂದಿಟ್ಕೊಂಡು ನಾವು ಈ ದಿನ ಮುಷ್ಕರಗಳನ್ನ ಮಾಡ್ತಾ ಇದ್ದೇವೆ. ರಾಜ್ಯ ಸಂಘ ಏನು ಮುಂದಿನ ಗೈಡ್ಲೈನ್ ಗಳನ್ನ ಕೊಡುತ್ತೆ, ಅದ್ರ ಅದರಂತೆ ನಾವು ಮುಷ್ಕರಗಳನ್ನ ತೀವ್ರ ಮಟ್ಟದಲ್ಲಿ ಮಾಡ್ಲಿಕ್ಕೆ ಬದ್ಧರಾಗಿದ್ದೇವೆ. ಸರ್ಕಾರ ನಮ್ಮ ಮನವಿಯನ್ನ ಪರಿಗಣಿಸಿ ನಮ್ಮ ಕೋರಿಕೆಗಳನ್ನ ಸಕಾರಾತ್ಮಕವಾಗಿ ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಖಾಂತರ ಕೋರ್ಕೊಳ್ತಾ ಇದ್ದೇನೆ. ಸರ್ಕಾರ ಯಾವುದೇ ಸೌಕರ್ಯಗಳನ್ನ.
ಇನ್ನು ಕಡಬದಲ್ಲೂ ಕೂಡ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಕಂದಾಯ ಕಚೇರಿಯ ಕೆಲಸಗಳ ಅಡಚಣೆ, ಕೆಲಸದಲ್ಲಿ ಅಡಚಣೆಯಿಂದಾಗಿ ಅನೇಕ ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಎರಡನೇ ದಿನದ ಮುಷ್ಕರ ಮುಂದುವರಿದಿದೆ. ಸಚಿವ ಕೃಷ್ಣ ಬೈರೇಗೌಡ ಅವರಿಗೆ ಹಿಂದೆ ಮನವಿಯನ್ನು ಸಲ್ಲಿಸಲಿ ಸಲ್ಲಿಸಲಾಗಿತ್ತು. ಆದರೆ ಸಚಿವರು ಮನವಿಗೆ ಸ್ಪಂದಿಸಿಲ್ಲ ಅನ್ನುವ ಕಾರಣಕ್ಕೆ ಕಡಬ ಮಿನಿ ವಿಧಾನಸೌಧದ ಮುಂದೆ ಕಪ್ಪು ಪಟ್ಟಿ ಧರಿಸಿ ಗ್ರಾಮ ಆಡಳಿತಾಧಿಕಾರಿಗಳು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಇನ್ನು ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಅವರು ಪ್ರತಿಭಟನೆಗೆ ಬೆಂಬಲವನ್ನ ಸೂಚಿಸಿದ್ದಾರೆ.
ರಾಜ್ಯ ಮುಷ್ಕರ ಮಾಡಿ ಆ, ಬೇಡಿಕೆಗಳನ್ನು ನೀಡಿದ್ರು. ಅದಕ್ಕೆ ಭರವಸೆಯನ್ನು ಆಡಳಿತ ಆ, ಸರ್ಕಾರ, ನಮ್ಮ ಈಗಿನ ಸರ್ಕಾರ ಅವರಿಗೆ ಭರವಸೆಯನ್ನು ಕೊಟ್ಟಿತ್ತು, ನಾವು ಈಡೇರಿಸ್ತೇವೆ ಅಂತೇಳಿ. ಅದಕ್ಕೆ ಅವರು ಮುಷ್ಕರವನ್ನು ಹಿಂತೆಗೆದುಕೊಂಡಿದ್ದರು. ಆದರೆ ಭರವಸೆ ಈವರೆಗೆ ಈಡೇರಲಿಲ್ಲ ಅಂತೇಳಿ ವಾಪಸ್ ಅವರು ಈಗ ಆ, ಈ ಮುಷ್ಕರದಲ್ಲಿ ಕೈಗೊಂಡಿದ್ದಾರೆ. ಆ, ಇದಕ್ಕೆ ಆ, ಖಂಡಿತ ಮುಂದಿನ ದಿನದಲ್ಲಿ ಅಧಿವೇಶನದಲ್ಲಿ ನಿಮ್ಮ ಪರವಾಗಿ ನಾನು ಇದನ್ನು ಧ್ವನಿ ಎತ್ತಿ ಈ ಏನು ನಿಮ್ಮ ಈ ಬೇಡ ಈಡೇರಿಕೆಗಳುಂಟು, ಸಮಸ್ಯೆಗಳು ಮತ್ತು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸರ್ಕಾರದ ಗಮನಕ್ಕೆ ನಾನು ಖಂಡಿತ ಅದನ್ನು ತರ್ತೇನೆ. ಆ ಮುಖಾಂತರ ಏನು ನಿಮಗೆ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತ ಆ ಕೆಲಸದ.